ನಮಸ್ತೆ ಫ್ರೆಂಡ್ಸ್, ನಾನ್ ನಿಮ್ ಸಿಂಧು ಮಾತಾಡ್ತಾ ಇರೋದು J C group dot com ಇಂದ. ಫ್ರೆಂಡ್ಸ್, ಇವತ್ತು ನಾನು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಬಂದ್ಬಿಟ್ಟು, ಹೌದು, ನನಗೆ ಸಾಕಷ್ಟು ಜನ ವರ್ಕ್ ಮಾಡ್ತಾ ಇರೋರು ನನಗೆ ಮೆಸೇಜ್ ಹಾಕಿದ್ದಾರೆ. ಈ ವರ್ಕ್ ಮಾಡ್ತಾ ಇರೋರಿಗೆ ನಾನು ಈ ವಿಡಿಯೋ ಮಾಡ್ತಾ ಇರೋದು ಏನಪ್ಪಾ ಅಂದ್ರೆ ಫ್ರೆಂಡ್ಸ್, ನಾನೊಂದು ವಿಚಾರ ಹೇಳ್ತೀನಿ ನಿಮ್ಗೆ. ಏನಪ್ಪಾ ಅಂದ್ರೆ, ಆ ಯಾವ ನಮ್ಮ ಐದು ಬೆರಳಲ್ಲಿ ಐದು ಬೆರಳು ಸಹ ಒಂದೇ ಸಮ ಇರೋದಿಲ್ಲ ಫ್ರೆಂಡ್ಸ್, ಹೌದು ತಾನೆ? ಹಾಗೆ ವರ್ಕ್ ಮಾಡ್ಬೇಕಾದ್ರೆ ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಆಗುತ್ತೆ, ಸರ್ವರ್ ಪ್ರಾಬ್ಲಮ್ ಬರ್ಬೋದು, ಒಂದು ದಿನಕ್ಕಿಂತ ಹೆಚ್ಚು ಕಡಿಮೆ ಆಗ್ಬೋದು ಸ್ಯಾಲ್ರಿ ಹಾಕ್ಲಿಕ್ಕೆ, ಈ ತರ ಎಲ್ಲ ಪ್ರಾಬ್ಲಮ್ಸ್ ಇರುತ್ತೆ. ಬಟ್ ಆದ್ರೆ ನಿಮ್ದು ರೆಫರೆನ್ಸ್ ಅಮೌಂಟ್ ಹಾಕೋದು ಒಂದಿನ ಹೆಚ್ಚು ಕಡಿಮೆ ಆಗ್ಬೋದು. ಯಾಕೆ ಅರ್ಜೆಂಟ್ ಮಾಡ್ತೀರಾ? ಸ್ವಲ್ಪ ತಾಳ್ಮೆಯಿಂದ ಇರಿ. Because ಯಾಕೆ ಅಂದ್ರೆ ನಿಮ್ಗಿಂತ ಮುಂಚೆ ಸ್ಯಾಲ್ರಿ ತಗೊಳ್ಳೋರಿಗೆ ನಾವು ಸ್ಯಾಲ್ರಿ ಹಾಕ್ಬೇಕಲ್ವಾ? ನೀವ್ ಹೇಗ್ ವೆಯ್ಟ್ ಮಾಡ್ತಾ ಇರ್ತೀರಾ, ಅವರು ಸಹ ಹಾಗೆ ವೆಯ್ಟ್ ಮಾಡ್ತಾ ಇರ್ತಾರೆ. ದಯವಿಟ್ಟು ಸ್ವಲ್ಪ ತಾಳ್ಮೆ ತಗೊಳ್ಳಿ. ಹೌದು, ನೀವು ಅಮೌಂಟ್ ಪೇ ಮಾಡಿರ್ತೀರಾ, ಇಲ್ಲ ಅಂತ ನಾವ್ ಹೇಳೋದಿಲ್ಲ. ಬಟ್ ಎಲ್ಲರೂ ನಮ್ಮ ಆಫೀಸಲ್ಲಿರುವಂತ ಪ್ರತಿ ಸ್ಟಾಫ್ಗಳು ಸಹ ಎಲ್ಲಾ ಕ್ಲೈಂಟ್ಸ್ ಗಳನ್ನ ಅಟೆಂಡ್ ಮಾಡ್ತಾ ಇರ್ತಾರೆ. ಎಲ್ಲರದು ಸಹ ಪ್ರಾಬ್ಲಮ್ಸ್ ಇದ್ದಿದ್ನ ಸಾಲ್ವ್ ಮಾಡ್ಕೊಂಡ್ ಬರ್ತಾ ಇದೀವಿ ಫ್ರೆಂಡ್ಸ್. ದಯವಿಟ್ಟು ಯಾರೆಲ್ಲ ನನಗೆ ಕಮೆಂಟ್ ಹಾಕಿದೀರಾ ಅವ್ರಿಗೆ ನನಗೆ ಮೆಸೇಜ್ ಹಾಕ್ತಾ ಇರೋದು, ನೀವೇ ನಿರ್ಧಾರಗಳನ್ನ ತಗೋಬೇಡಿ. ಮೇಡಮ್ ಇದು ಜೆನ್ಯೂನ್ ಇದೆಯೋ ಕಂಪ್ನಿ, ಅಯ್ಯೋ ನಾವು ಇನ್ವೆಸ್ಟ್ ಮಾಡ್ಬಿಟ್ವಿ, ದಯವಿಟ್ಟು ಯಾರು ಆ ತರ ನಿರ್ಧಾರಗಳನ್ನ ತಗೊಳಕ್ ಹೋಗ್ಬೇಡಿ ಫ್ರೆಂಡ್ಸ್. Because ಯಾಕೆ ಅಂದ್ರೆ ವಿಚಾರಿಸ್ಕೊಂಡೆ ನೀವೆಲ್ಲ ಜಾಯಿನ್ ಆಗಿರ್ತೀರಾ. ಒಂದಿನ ಹೆಚ್ಚು ಕಡಿಮೆ ಆಗ್ಬೋದು, ಬಿಟ್ರೆ ನಿಮ್ಮ ಸ್ಯಾಲ್ರಿಗಾಗಿರ್ಬಹುದು, ನಿಮ್ಮ ವರ್ಕಿಗಾಗಿರ್ಬೋದು, ನಮ್ಮ ಕಂಪ್ನಿ ಕಡೆಯಿಂದ ನಿಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ ಅಂತ ನಾನು ಈ ವಿಡಿಯೋ ಮಾಡ್ತೀನಿ. ಹೌದು, ಸಾಕಷ್ಟು ಜನಿಗೆ ವಿ ಫೈವ್ ಬಂದಿದೆ. ವಿ ಫೈವ್ ಬಂದಿರೋದು ಏನಕ್ಕಪ್ಪ ಅಂದ್ರೆ ಅದು ಸಾಫ್ಟ್ವೇರ್ ಪ್ರಾಬ್ಲಮ್ ಆಗಿರೋದ್ರಿಂದ. ಸಾಫ್ಟ್ವೇರ್ ಮೀನ್ಸ್ ಈಗ ಸಾಫ್ಟ್ವೇರ್ ಅಪ್ಡೇಟ್ ಆಗಿದೆ. ಈಗ ನಿಮ್ ಮೊಬೈಲ್ಗಳಾಗಿರ್ಬೋದು, ನಿಮ್ಮ ಸಿಸ್ಟಮ್ಗಳಾಗಿರ್ಬೋದು ಅಪ್ಡೇಟ್ ಆಗಲ್ವಾ? ಸೊ ಹಾಗೆ ನಮ್ಮ ಸಾಫ್ಟ್ವೇರ್ ಸಹ ಅಪ್ಡೇಟ್ ಆಗ್ತಾ ಇದೆ. ಈ ಜನರೇಷನ್ಗೆ ಅಪ್ಡೇಟ್ ಆಗ್ತಾ ಇರೋದ್ರಿಂದ ವಿ ಫೈವ್ ಬಂದಿದೆ. ಅದಕ್ಕೆ ಸ್ವಲ್ಪ ಟೈಮ್ ಬೇಕು ಅದು ಕ್ಲಿಯರ್ ಆಗ್ಲಿಕ್ಕೆ. ಟೈಮ್ ಅಂದ್ರೆ ಏನು ತಿಂಗ್ಳಾನ್ ಗಟ್ಲೆ ಅಲ್ಲ, ವರ್ಷಾನ್ ಗಟ್ಲೆ ಅಲ್ಲ, ಸ್ವಲ್ಪ ದಿನಗಳು ಟೈಮ್ ಬೇಕಾಗುತ್ತೆ. ಅದಕ್ಕೋಸ್ಕರ ವೆಯ್ಟ್ ಮಾಡಿ ಫ್ರೆಂಡ್ಸ್. ದಯವಿಟ್ಟು ಬ್ಯಾಡ್ ಬ್ಯಾಡ್ ಆಗಿ ಕಮೆಂಟ್ ಹಾಕೋದು, ಬ್ಯಾಡ್ ಬ್ಯಾಡ್ ಆಗಿ ಮಾತಾಡೋದನ್ನ ಮಾಡಬೇಡಿ. ಕಂಪ್ನಿ ಜೆನ್ಯೂನ್ ಇದೆ. ಯಾಕೆ ಅಂದ್ರೆ ಈಗ ಸ್ಯಾಲ್ರಿ ತಗೊಂಡಿರೋರೆಲ್ಲ ತಗೊಳ್ತಾ ಇದಾರೆ ಅಲ್ವಾ? ಎಷ್ಟು ಜನ ಸ್ಯಾಲ್ರಿ ತಗೊಂಡಿಲ್ಲ? ಈ ವಿಡಿಯೋ ನೋಡೋರಿಗೆ ಎಲ್ಲರಿಗೂ ಗೊತ್ತಾಗತ್ತೆ ಎಷ್ಟು ಜನ ಸ್ಯಾಲ್ರಿ ತಗೊಂಡಿಲ್ಲ, ಎಷ್ಟು ಜನ ವರ್ಕ್ ಮಾಡ್ತಾ ಇಲ್ಲ. ಸೆವೆನ್ ತೌಸಂಡ್ ಪೀಪಲ್ಸ್ ಗಿಂತ ಹೆಚ್ಚು ಜನ ಆ ನಮ್ಮ ಡೇಟಾ ಎಂಟ್ರಿ ವರ್ಕಿಗೆ ಜಾಯಿನ್ ಆಗಿದ್ದಾರೆ. ಫೇಕ್ ಇದ್ದಿದ್ರೆ ನಾವ್ ಯಾಕೆ ವಿಡಿಯೋ ಮಾಡ್ತಾ ಇದ್ವಿ? ಫೇಕ್ ಇದ್ದಿದ್ರೆ ಪ್ರತಿದಿನ ಯಾಕೆ ಡೇಟಾ ಎಂಟ್ರಿ ಬಗ್ಗೆ ನಾನು ನಿಮ್ ಜೊತೆ ಮಾತಾಡ್ತಾ ಇದ್ದೆ ವಿಡಿಯೋದಲ್ಲಿ ಅಂತ ನಾನು ಹೇಳ್ತೀನಿ. ದಯವಿಟ್ಟು ನೀವು ಮಾಡ್ತಾ ಇರೋ ಕೆಲ್ಸದಲ್ಲಿ ಶ್ರದ್ಧೆ ಇರ್ಲಿ, ನೀವು ಮಾಡ್ತಾ ಇರೋ ಕೆಲ್ಸದಲ್ಲಿ ಒಂದು ಬಿಲೀವ್ ಇರ್ಲಿ ಅಂತ ನಾನು ಹೇಳ್ತಾ ನನ್ನ ಯೂಟ್ಯೂಬ್ ಚಾನಲ್ನ ನೋಡಿ ಫುಲ್ ವಿಡಿಯೋನ, and Instagram page and Facebook page and ನಮ್ಮ ಲೋಕಲ್ ಆ್ಯಪ್ಸ್ಗಳಲ್ಲಿ ಜಸ್ಟ್ ಡಯಲಲ್ಲೆಲ್ಲ ನಮ್ಮ ಕಂಪ್ನಿ ಟೀಮ್ ಮೆಂಬರ್ಸ್ ನಂಬರ್ಸ್ ಇರುತ್ತೆ. ಏನಾದ್ರು ಡೌಟ್ ಇದ್ರೆ ಕಾಲ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ. Thank you.